ಒಂದು ಮಿಂಚುಹುಳು ಕುತ್ಕೊಂಡಿತ್ತು. ಕುತ್ಕೊಂಡು ಬಹಳ ಬೇಜಾರು ಮಾಡ್ಕೊತಾ ಇತ್ತು. ಏನಂತಂದರೆ, ನಾನು ಏನು ಇಷ್ಟೇ ಸಣ್ಣದಾಗಿದ್ದೀನಿ, ದೇವರು ಬೇರೆ ಎಲ್ಲ ಪ್ರಾಣಿ ಪಕ್ಷಿಗಳಿಗೂ ಇಷ್ಟೊಂದು ಶಕ್ತಿ ಕೊಟ್ಟಿದ್ದಾನೆ, ಅಂದ ಕೊಟ್ಟಿದ್ದಾನೆ, ಚಂದ ಕೊಟ್ಟಿದ್ದಾನೆ ಅಲ್ವಾ, ಎಲ್ಲರೂ ಹೊಗಳ್ತಾರೆ, ನಾನು ಒಂದು ಸಣ್ಣ ಹುಳು, ನನ್ನನ್ನು ಗಮನಿಸೋರೇ ಇಲ್ವಲ್ಲ, ನನ್ನ ಯಾಕೆ ದೇವ್ರು ಈ ಥರ ಮಾಡಿಬಿಟ್ಟ, ನನಗೆ ಯಾವ ಶಕ್ತಿನೂ ಇಲ್ವಲ್ಲ, ಬೇರೆಯವ್ರಿಗೆಲ್ಲ ಇಷ್ಟೊಂದು ಶಕ್ತಿ ಕೊಟ್ಬಿಟ್ಟಿದ್ದಾನಲ್ಲ ದೇವರು ಅಂತ ಬೇಜಾರು ಮಾಡ್ಕೊಂಡು ಕೂತಿತ್ತು. ಹಾಗೆ ಕುತ್ಕೊಂಡು ದುಃಖ ಪಡ್ತಾ ಇತ್ತು. ಪಡ್ತಾ ಇದ್ದಂಗೆನೆ ದಿನ ಕಳೆದು ರಾತ್ರಿ ಆಯಿತು. ರಾತ್ರಿ ಆಗಿ ಕತ್ತಲಾಯಿತು. ಕತ್ತಲಾದ ತಕ್ಷಣ ಎಲ್ಲರೂ ಮಿಂಚುಹುಳನ್ನು ನೋಡಿ ಹೊಗಳಕ್ಕೆ ಶುರು ಮಾಡಿದ್ರು. ಅಯ್ಯೋಯ್ಯೋ, ಎಷ್ಟು ಚೆನ್ನಾಗಿದೆಯಲ್ಲ ಮಿಂಚುಹುಳು ಇದು ಅಲ್ವಾ, ಹೆಂಗೆ ಹೊಳಿತಾ ಇದೆ ನೋಡಿ, ಸೂರ್ಯನ ಥರ ಹೊಳಿತಾ ಇದೆಯಲ್ಲ, ದೀಪದ ಥರ ಹೊಳಿತಾ ಇದೆಯಲ್ಲ ಅಂತ ಮಿಂಚುಹುಳು ಹಾರಿದ ಕಡೆ ಎಲ್ಲ ಜನ ಹೋಗೋಕೆ ಶುರು ಮಾಡಿದ್ರು. ಎಂಥ ವಿಚಿತ್ರ ನೋಡಿ, ಮಿಂಚುಹುಳಿಗೆ ಎಷ್ಟೊಂದು ಶಕ್ತಿ ಇದೆಯಲ್ಲ, ಹೆಂಗೆ ಬೆಳಕು ಬರ್ತಾ ಇದೆ ನೋಡಿ ಅಂತ ಹೊಗಳಕ್ಕೆ ಶುರು ಮಾಡಿದ್ರು. ಮಿಂಚುಹುಳಿಗೆ ಭಾಳ ಖುಷಿಯಾಗೋಯ್ತು. ಆಹಾ, ದೇವ್ರು ನನಗೂ ಶಕ್ತಿ ಕೊಟ್ಟಿದ್ದಾನೆ ಅಂತ ಸಂತೋಷವಾಗಿ ಹಾರಕ್ಕೆ ಶುರುವಾಯಿತು. ಸ್ನೇಹಿತರೆ, ನಮ್ಮಲ್ಲೂ ಎಷ್ಟು ಜನ ಈ ಮಿಂಚು ಹುಳುಗಳ ಥರ ಯೋಚನೆ ಮಾಡ್ತೀವಿ? ಬೇರೆಯವ್ರಿಗೆ ಹೋಲಿಸ್ಕೊಂಡು ನಮಗೆ ನಾವೇ ದುಃಖ ಪಟ್ಕೋತೀವಲ್ಲ, ಬೇರೆಯವ್ರಿಗೆಲ್ಲರಿಗೂ ಇಷ್ಟೊಂದು ಶಕ್ತಿ ಕೊಟ್ಟಿದ್ಯಾ, ನನಗೇನು ಕೊಟ್ಟಿಲ್ವಲ್ಲ, ನನಗೇನು ಟ್ಯಾಲೆಂಟ್ಸ್ ಇಲ್ವಲ್ಲ, ನಂಗೆ ಅದಿಲ್ವಲ್ಲ, ಇದಿಲ್ವಲ್ಲ ಅಂತ ಬೇಜಾರು ಮಾಡ್ಕೋತಾ ಇರ್ತೀವಲ್ಲ. ಆದರೆ ಸರಿಯಾದ ಸಮಯ ಬಂದಾಗ ನಮ್ಮಲ್ಲೇ ಇರುತ್ತಲ್ಲ ಆ ಟ್ಯಾಲೆಂಟು, ಆ ಟ್ಯಾಲೆಂಟು ಆಚೆ ಬರುತ್ತೆ, ಪ್ರಪಂಚಕ್ಕೆ ಗೊತ್ತಾಗುತ್ತೆ. ದೇವರು ಪ್ರತಿಯೊಬ್ಬರಿಗೂ ಆ ಟ್ಯಾಲೆಂಟನ್ನು ಕೊಟ್ಟಿರ್ತಾನೆ, ಶಕ್ತಿಯನ್ನು ಕೊಟ್ಟಿರ್ತಾನೆ. ಆದರೆ ಆ ಶಕ್ತಿ ಮತ್ತು ಟ್ಯಾಲೆಂಟು ಆಚೆ ಬರಬೇಕಾದ್ರೆ ಎರಡು ಖಂಡಿತ ಬೇಕು. ಒಂದು ಸಹನೆ, ಮತ್ತೊಂದು ಪರಿಶ್ರಮ, ಮೂರನೇದು ಸರಿಯಾದ ಸಮಯಕ್ಕಾಗಿ ಕಾದಿರುವಂಥದ್ದು. ಆದ್ದರಿಂದ ನಮ್ಮಲ್ಲಿರುವ ಶಕ್ತಿಯನ್ನು ಗುರು ಗುರುತಿಸ್ಕೊಳ್ಳೋಣ, ನಮ್ಮಲ್ಲಿರುವ ಶಕ್ತಿಯನ್ನು ಗುರುತಿಸ್ಕೊಂಡು ಸಂತೋಷವಾಗಿರೋಣ, ಸರಿಯಾದ ಸಮಯಕ್ಕಾಗಿ ಕಾಯೋಣ. ಕಾದಾಗ ನಮ್ಮಲ್ಲಿರುವ ಶಕ್ತಿ, ಆ ದೇವರು ಕೊಟ್ಟಿರೋ ಶಕ್ತಿ ಪ್ರಪಂಚಕ್ಕೆ ಗೊತ್ತಾಗತ್ತೆ. ಆವಾಗ ನಮಗೂ ಬೆಲೆ ಇದೆ ಅಲ್ವಾ, ನಮ್ಮಲ್ಲೂ ಶಕ್ತಿ ಇದೆ ಅಂತ ನಮಗೆ ಮನವರಿಕೆ ಆಗಿ ಕಾನ್ಫಿಡೆನ್ಸ್ ಕೂಡ ಬರುತ್ತೆ, ನಮಗೆ ಸಕ್ಸಸ್ ಕೂಡ ಸಿಗುತ್ತೆ ಅಲ್ವಾ ಸ್ನೇಹಿತರೆ. ಸೊ ಇನ್ಮುಂದೆ ದೇವರು ನಮಗೇನು ಕೊಟ್ಟಿಲ್ವಲ್ಲ ಅಂತ ದುಃಖ ಪಡೋದು ಬೇಡ, ಬೇರೆಯವ್ರಿಗೆ ಹೋಲಿಸ್ಕೊಂಡು. ಅದ್ರ ಬದಲು ದೇವರು ನಮಗೆ ಏನು ಶಕ್ತಿ ಕೊಟ್ಟಿದ್ದಾನೆ ಅದರ ಕಡೆ ಗಮನ ಕೊಡೋಣ, ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡೋಣ. ಆವಾಗ ನಾವು ಸಂತೋಷವಾಗಿರ್ತೀವಿ ಅಲ್ವಾ ಸ್ನೇಹಿತರೆ. Thank you so much for listening. Thank you.